ನಮ್ ಕರ್ಣನ್ಗೆ ನಾನ್ ಮಾಡಿರೋ ಚಿತ್ರಾನ್ನ ಅಂದ್ರೆ ತುಂಬಾ ಇಷ್ಟ, ಇಷ್ಟಪಟ್ಟು ತಿಂತಾನೆ. ನಾನು ಇವತ್ ಮನೆಗೆ ಚಿತ್ರಾನ್ನನೇ ಮಾಡಿದ್ದೀನಿ, ಅವನಿಗೂ ಒಂದಿಷ್ಟು ತಗೊಂಡೋಗಿ ಕೊಟ್ ಬರೋಣ. ಹ್ಮ್ ಆದ್ರೆ ನನ್ ಗಂಡ ನಮ್ಮ ಅತ್ತೆ ಆ ಜಿಲೇಬಿ ಏನಂತಾರೋ ಏನೋ. ಹ್ಮ್ ಇದನ್ ತಗೊಂಡೋಗಿ ಕೊಟ್ರೆ ನನ್ಗೇನೋ ಅವನ ಮೇಲೆ ಯಾವ ದ್ವೇಷನೂ ಇಲ್ಲ, ಅವನ್ ಚಿಕ್ಕ ಪಾಪು. ಆದ್ರೆ ನನ್ ನಂಬ್ತಾರ ಅವರು. ಹಾ ಏನೋ ತಗೊಂಡೋಗಿ ಕೊಡೋಣ, ತಗೊಂಡೋಗಿ ಕೊಟ್ರೆ ಏನೋ ಸ್ವಲ್ಪ ಮನ್ಸಾದ್ರೂ ಬದಲಾಗುತ್ತೇನೋ ನೋಡೋಣ. ಆ ಜಿಲೇಬಿದು ನನ್ ಗಂಡಂದು. ಹ್ಮ್ ಗೌರಿ, ಗೌರಿ, ಏನೇ ನೇತ್ರ, ಏನೇ ಅದು ಡಬ್ಬಿ? ಯಾರಿಗೆ, ಎಲ್ಲಿಗೆ ಹೋಗ್ತೀಯಾ? ಏನೂ ಇಲ್ಲ, ಚಿತ್ರಾನ್ನ ಮಾಡ್ಕೊಂಡಿದ್ದೆ ಮನೆಯಾಗ, ನನಗೊಂದ್ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಅದಕ್ಕೆ ಆ ಜಿಲೇಬಿ ಮಗ ಕರ್ಣನ್ಗೆ ನಾನ್ ಮಾಡಿರೋ ಚಿತ್ರಾನ್ನ ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಿದ್ದ ಅಲ್ಲಿ ನಾನು ಆ ಮನೆಯಾಗಿದ್ದಾಗ. ಅದಕ್ಕೆ ಇವತ್ತು ಅವ್ನ್ ನೆನಪಾಯ್ತು, ತಗೊಂಡೋಗಿ ಕೊಟ್ಟು ಬರೋಣ ಅವನು ಸ್ವಲ್ಪನ ಅಂತೇಳಿ ಡಬ್ಬಿಗೆ ಹಾಕೊಂಡು ತಗೊಂಡು ಹೊರಟಿದೀನಿ ಕೊಡಕ್ಕೆ ಅಂತನ. ಹ್ಮ್ ಆದ್ರೆ ಆದ್ರೆ ಏನು, ಆದ್ರೆ ಅವ್ರು ಇಸ್ಕೊಂತಾರೋ ಇಲ್ವೋ ಗೊತ್ತಿಲ್ಲ ಕಣೆ ನೇತ್ರ. ಹ್ಮ್ ಹೆಂಗೋ ಹೋಗಿ ತಗೊಂಡೋಗಿ ಕೊಡು. ಇಂಥವೆಲ್ಲ ಪ್ರಯತ್ನ ಮಾಡ್ತಾ ಇದ್ರೇನೆ ಅವ್ರಿಗೂನು ನೀನ್ ಬದ್ಲಾಗಿದ್ಯಾ, ನಿನಗೆ ಪಶ್ಚಾತ್ತಾಪ ಆಗಿದೆ, ನೀನ್ ಮಾಡಿರೋ ತಪ್ಪು ನಿನ್ಗೆ ಅರಿವಾಗೈತೆ ಅಂತ ನಂಗೆ ಗೊತ್ತಾಗಿ ಮನೆಗೆ ಸೇರ್ಸ್ಕೊಂಡ್ರು ಸೇರ್ಸ್ಕೋಬೋದು. ಹ್ಮ್ ಇಂಥ ಪ್ರಯತ್ನ ಮಾಡ್ತಾ ಇರು. ಅವಾಗ ಅವಾಗ ಏನಾದ್ರೂ ನೆಪ ಮಾಡ್ಕೊಂಡು ಅವ್ರ ಅವ್ರನ್ನ ಮಾತಾಡ್ಸೋದು, ನಿನ್ ಗಂಡ ಮಾತಾಡ್ಸೋದು, ನಿಮ್ಮ ಅತ್ತೆ ಮಾತಾಡ್ಸೋದು, ನಿನ್ನ ಆದ್ನಿ ಮಾತಾಡ್ಸೋದು ಎಲ್ಲ ಮಾಡ್ತಾ ಇರ್ಬೇಕು ಕಣೆ ಗೌರಿ. ಹ್ಮ್ ಬಿಟ್ಟಾಕಿ ಸುಮ್ನಾದ್ರು ಅಂತಾನೆ ನೀನು ಸುಮ್ಮನಾದ್ರೆ ಅವ್ರೇನ್ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ನಿನ್ ಜೀವನನೇ ಹಾಳಾಗೋಗೋದು. ಅದಕ್ಕೆ ತಗೊಂಡೋಗಿ ಕೊಡು, ಧೈರ್ಯ ಮಾಡಿ. ಅವ್ರು ಬೈದ್ರು ಪರವಾಗಿಲ್ಲ, ನೀನೇ ತಗೊಂಡೋಗಿ ಕೊಡು. ಅದಕ್ಕೆ ಕಣೆ ನಾನು ಇವತ್ತು ಚಿತ್ರಾನ್ನ ಮಾಡಿದ್ನ, ನಾನೊಂದ್ ಸ್ವಲ್ಪ ತಿಂದು ಕರ್ಣ ಒಂದ್ ಸ್ವಲ್ಪ ತಗೊಂಡೋಗ್ ಕೊಡೋಣ ಅಂತ ತಗೊಂಡ್ ಹೋಗ್ತಾ ಇದ್ದೀನಿ. ನನಗೂ ಒಂಥರ ಮನ್ಸ್ನಾಗೆ ಒಂಥರ ಏನೋ ಅಳುಕು, ಅಲ್ಲಿ ಏನ್ ಬೈತಾರೋ ಏನೋ ಅಂತಾನ. ಬೈದ್ರು ನೀನೇನ್ ತಿರುಗಿಸಿ ಏನೋ ಸಿಟ್ ಮಾಡ್ಕೊಂಬಕ್ ಹೋಗ್ಬೇಡ, ಒಳ್ಳೆ ರೀತಿಲೇ ಮಾತಾಡು. ಹ್ಮ್ ಹಂಗ ಹಂಗಾದ್ರೆ ಅವ್ರಿಗೊಂದ್ ಸ್ವಲ್ಪ ಹ್ಮ್ ಕರುಣೆ ಬರುತ್ತೆ ನಿನ್ ಮೇಲೆ, ನೀನು ಸಿಟ್ ಮಾಡ್ಕೊಂಬಕ್ ಹೋಗ್ಬೇಡ ಅವ್ರು ಏನಾದ್ರು ಅಂದ ತಕ್ಷಣ. ಹಂಗ ಸರಿ ಆಯ್ತು ಕಣೆ ನೇತ್ರ, ನೀನ್ ಯಾಕೆ ಬಂದೆ? ಅಯ್ಯೋ ಅಲ್ಲ, ಆ ಚಂದ್ರು ಅವರು ಏನೋ ಹೇಳ್ತಾ ಇದ್ರು, ನೀನೇನೋ ತಲೆ ಸುತ್ತ ಬಂದು ಬಿದ್ದಿದ್ದಂತೆ ನಿನ್ನೆ ದಿವಸ, ನಿಜನಾ? ಏನಾಗಿತ್ತೆ ಗೌರಿ, ಯಾಕೆ ಊಟ ಮಾಡಿರ್ಲಿಲ್ವಾ? ಇಲ್ಲ ಕಣೆ, ಮಧ್ಯಾಹ್ನ ಊಟ ಮಾಡ್ಲಿಲ್ಲ ಬಿಡು, ರಾತ್ರಿ ಒಂದೇ ಸಲ ಊಟ ಮಾಡಿದ್ರೆ ಆಯ್ತು ಅಂತ ಸುಮ್ಮನಾಗಿದ್ದೆ. ಅದಕ್ಕೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ತಲೆ ಸುತ್ತ ಬಂದು ಬಿದ್ಬಿಟ್ಟಿದ್ದೆ. ಅವರೇ ಚಂದ್ರು ಅವರೇನೆ ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಸಮಾಧಾನ ಮಾಡಿ ಊಟ ಕೊಟ್ಟು ಕಳ್ಸಿದ್ರು. ತುಂಬಾ ಒಳ್ಳೆಯವರು ಕಣೆ, ಅವ್ರಿಗೆ ಹೆಂಡತಿ ಇಲ್ವಂತೆ ಅಲ್ವಾ? ಹ್ಞೂ ಕಣೆ, ನನಗೂ ಏನು ಸರಿಯಾಗಿ ಗೊತ್ತಿಲ್ಲಮ್ಮ. ಅಲ್ಲೇ ನಾವಿಲ್ಲಿ ಬರೋಕ್ಕೂ ಮುಂಚೆನೆ ಅವ್ರ ಹೆಂಡತಿ ಏನೋ ಸತ್ತೋಗಿದ್ದಾರೆ ಅಂತ ಯಾರೋ ಹೇಳಿದ್ ನೆನಪು. ಹ್ಮ್ ಅವ್ರ ಅಮ್ಮನೂ ಅವನು ಇಬ್ರು ಇದ್ದಾರೆ. ಸರಿ ಆಯ್ತು ಕಣೆ, ಹೆಂಗೋ ಅವ್ರಿದ್ದಿದ್ಕೆ ನನಗೆ ಸಹಾಯ ಮಾಡಿದ್ರು. ನಾನು ಪ್ರಜ್ಞೆ ತಪ್ಪಿ ಬಿದ್ದಾಗ ನೀರ್ ತಂದು ಹಾಕಿ ಎಚ್ಚರಿಸಿ ಕರ್ಕೊಂಡೋಗಿ ಸುಧಾರ್ಸ್ಕೊ ಅಂತ ಹೇಳಿ ಸಮಾಧಾನ ಮಾಡಿ ಊಟ ಕೊಟ್ರು. ಹ್ಮ್ ನಾನು ಊಟ ಮಾಡಿದ್ಮೇಲೆನೆ ಚೆನ್ನಾಗಾಗಿದ್ದು. ಸರಿ ಆಯ್ತು ಕಣೆ, ನಾನು ಏನಾಯ್ತು ಅಂತ ಕೇಳೋಣ ಅಂತ ಬಂದೆ, ಹೋಗ್ತೀನಿ ನಾನು. ಹೋಗು, ತಗೊಂಡೋಗಿ ಕೊಡೋಗು. ನೀನು ಸಿಟ್ಟು ಮಾಡ್ಕೊಂಬಕ್ ಹೋಗ್ಬೇಡ. ನಿನ್ ಗಂಡ ಆಗ್ಲಿ, ನೀ ಆ ಜಿಲೇಬಿ ಆಗ್ಲಿ, ನಿಮ್ಮ ಅತ್ತೆ ಆಗ್ಲಿ ಏನಾನ ಬೈದ್ರು ಸಮಾಧಾನವಾಗಿ ಹೇಳಿ ಕೊಟ್ಟು ಬಾ ಅಷ್ಟೇನೆ. ಸರಿ ಕಣೆ ನೇತ್ರ.
ಕೆಲ್ಸಕ್ಕೆ ಹೋಗೋಣ, ಟೈಮ್ ಆಯ್ತು.
ಓ, ಇದೇನಪ್ಪ ಇದು, ನನ್ನ ಗಂಡನೇ ಎದುರುಗಡೆ ಬರ್ತಾವ್ರಿ.
ಇವಳು ಯಾಕಪ್ಪ ಬಂದ್ಲು? ಶನಿ ಬಂದಂಗೆ ಮಕ ನೋಡಿದ್ರೆ ಯಾವ ಕೆಲಸನೂ ಆಗಲ್ಲ ಇವತ್ತು. ಈಗಲೇ ತಡ ಆಗೈತಿ, ನಾನು ಬೇಗ ಹೋಗೋಣ ಅಂತ ಬಂದ್ರೆ ಇವಳು ಬೇರೆ ಎದುರಿಗೆ ಬಂದ್ಲು. ಥೂ, ಇವತ್ತು ಕೆಲಸನೇ ಆಗಲ್ಲ ಅನ್ಸುತ್ತೆ ಇವಳ ಮಕ ನೋಡ್ಕೊಂಡು ಹೋದ್ರೆ.
ರೀ ಯಾಕ್ರಿ ಅಲ್ಲೇ ನಿಂತ್ಕೊಂಡ್ರಿ ನಾನು ನೋಡಿದ ತಕ್ಷಣ? ಹಾ
ಆ ಬೆಕ್ಕು ಅಡ್ಡ ಬಂತು, ಅದಕ್ಕೆ ಅದು ಹೋಗ್ಲಿ ಅಂತ ಹೇಳಿ ಸುಮ್ಮನೆ ನಿಂತಿದ್ದೀನಿ. ಹಾ, ಮಕ ನೋಡ್ಕೊಂಡು ಹೋದ್ರೆ ಯಾವ ಕೆಲಸನೂ ಆಗಲ್ಲ. ಥೂ ದರಿದ್ರ.
ಯಾಕ್ರಿ ಹಂಗಂತೀರಾ? ಹಾ, ನಾನೇನೇನು ಬೆಕ್ಕಲ್ಲ ಗೊತ್ತಾ, ನಾನು ಮನುಷ್ಯಲೇನೆ. ನಿಮ್ಮ ಹೆಂಡತಿ ಅನ್ನೋದ ಮರ್ತ್ಬಿಟ್ರಾ? ಸ್ವಲ್ಪ ದಿನ ಮನೇಲಿ ಇಲ್ಲ ಅಂದ ತಕ್ಷಣ ನನ್ನ ಮರ್ತ್ಬಿಡ್ತೀರಲ್ಲ. ನಾನು ಕರ್ಣಂಗೋಸ್ಕರ ಚಿತ್ರಾನ್ನ ಮಾಡ್ಕೊಂಡ್ ಬಂದಿದ್ದೀನಿ, ಈಗ ತಗೊಂಬರೋಣ ಅಂತ ಬರ್ತಿದ್ದೆ, ಅಷ್ಟರೊಳಗೆ ನೀವೇ ಕಂಡ್ರಿ. ಹಾ ತಗೊಳ್ಳಿ, ನೀವೇ ತಗೊಂಡೋಗಿ ಕೊಡಿ.
ಆ ನೀನು ಅವನಿಗೆ ಚಿತ್ರಾನ್ನ ಕೊಡ್ತೀಯಾ? ನೀನು ಕೊಲೆ ಮಾಡಕ್ಕೂ ಏಸ್ತಾಳಲ್ಲ ಕಣೆ. ಆ ಚಿತ್ರಾನ್ನಕ್ಕೆ ಏನನ್ನ ಹಾಕೊಟ್ಟು ಅವನ್ನ ಸಾಯ್ಸಕ್ಕೇನಾದ್ರೂ ಪ್ಲಾನ್ ಮಾಡಿದ್ಯೋ ಹೆಂಗೆ? ಹಾ, ಸುಮ್ಮನೆ ಹೋಗ್ತಾ ಇರು. ನಿನಗೆ ಯಾಕೆ ನನ್ನ ಮಗನ ಮೇಲೆ ಕಣ್ಣು? ಹಾ,
ಅಯ್ಯೋ ರೀ, ನಾನೇನು ಅಷ್ಟೊಂದು ಕೆಟ್ಟೋಳಲ್ಲ, ಮಗುನ ಸಾಯಿಸೋವಷ್ಟು ನಾನೇನು ಕೆಟ್ಟೋಳೇನ್ರಿ? ಏನೋ ನಾನು ಇಷ್ಟ ಬಂದಂಗೆ ಇರಬೇಕು ಅಂತ ಏನೋ ಆಸೆಗೆ ಆ ಥರ ಎಲ್ಲ ನಡ್ಕೊಂಡೆ, ಅದನ್ನೇ ಮನಸ್ನಾಗ ಇಟ್ಕೊಂಡು ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ. ಕರ್ಣ ನನಗೂ ಮಗ ಇದ್ದಂಗೆ ಗೊತ್ತಾ? ಹಾ, ನಾನೇನು ಹಂಗ ಅಷ್ಟು ಕೆಟ್ಟೋಳಲ್ಲ. ಇದೇ ಚಿತ್ರಾನ್ನನೇ ನಾನು ಮನೇಲಿ ತಿಂದು ಬಂದಿರೋದು, ಬೇಕು ಅಂದ್ರೆ ಇಲ್ಲೇ ತಿಂದು ತೋರಿಸ್ತೀನಿ. ಹಾ
ಬೇಕಾಗಿಲ್ಲಮ್ಮ, ಬೇಕಾಗಿಲ್ಲ. ನೀನ್ ತೋರ್ಸೋದು ಬೇಡ, ನನ್ನ ಮಗ ನೀನ್ ಮಾಡಿರೋ ಚಿತ್ರಾನ್ನ ತಿನ್ನೋದು ಬೇಡ ಅಂತ ಗತಿ ಅವನಿಗೆ ಬರೋದು ಬೇಡ. ನಿನ್ನಂತಳ ಕೈಯಿಂದ ತಿಂದ್ರೆ ಅಮೃತನ ವಿಷ ಆಗ್ಬಿಡುತ್ತೆ. ಹಾ ಅಂತವಳು ನೀನು. ನಮ್ಮನ್ನ ಮಾತಾಡ್ಸ್ಬೇಡ ನೀನು, ಸುಮ್ಮನೆ ಹೋಗ್ತಾ ಇರು ನಿನ್ ಕೆಲಸ ನೀನ್ ನೋಡ್ಕೊಂಡು ಅಷ್ಟೇನೆ ಹೇಳೋದು. ಹಾ, ಇನ್ಮೇಲೆ ನಿನಗೂ ನನಗೂ ಸಂಬಂಧನೇ ಇಲ್ಲ. ನೀನು ನಾನು ಯಾವ ರೀತಿಲೂ ಸಂಬಂಧ ಇಲ್ಲ. ಇನ್ಮೇಲೆ ನೀನ್ ನಮ್ಮನ್ನ ಮಾತಾಡ್ಸ್ಬೇಡ, ನಮ್ಮ ಮನೆಯವ್ರನ್ನಾಗ್ಲಿ ನನ್ನಾಗ್ಲಿ ಯಾರನ್ನೇ ಆಗ್ಲಿ ಹೇಳು. ಹಾ, ಹೋಗ್ತಾ ಇರು ನಿನ್ ಕೆಲಸ ನೀನ್ ನೋಡ್ಕೊಂಡು.
ರೀ ಯಾಕ್ರಿ ನನ್ನ ಮೇಲೆ ಇಷ್ಟೊಂದು ದ್ವೇಷ? ಹಾ, ಏನೋ ಬಿಡ್ರಿ, ಆಗಿದ್ದಾಗೋಯ್ತು, ನನ್ನ ಕ್ಷಮಿಸ್ಬಿಡ್ರಿ. ಹಾ, ನನ್ನ ಕ್ಷಮಿಸಿ ಮನೆಗೆ ಕರ್ಕೋಬೇಕು ಅಂತ ಅನ್ಸಲ್ವಾ? ನಾನು ಆ ಗುಡ್ಲಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ, ಒಂದೊತ್ತು ಊಟಕ್ಕೂ ಇಲ್ದಲೇನೆ ನನ್ನೆ ತಲೆ ಸುತ್ತ ಬಂದಿದ್ದೆ, ಬಿಗ್ ಬಿದ್ದಿದ್ದೆ ಗೊತ್ತಾ, ತಲೆ ಸುತ್ತ ಬಂದು. ಹಾ, ಅದೆಲ್ಲ ನಿಮಗೆ ಬೇಕಾಗಿಲ್ಲ ಅಲ್ವಾ? ನಾನು ಹೆಂಗಾದ್ರೂ ಸಾಯ್ಲಿ, ನಿಮ್ಗೇನಾಗ್ಬೇಕೈತೆ ಅಲ್ವಾ?
ಸಾಕು ಸಾಕು ನಿನ್ ನಾಟಕ, ಇನ್ನೊಂದು ನಾಟಕ ಮಾಡಬೇಡ. ತಲೆ ಸುತ್ತ ಬಂದಿದ್ದೆ ಬಿದ್ದಿದ್ದೆ ಹಂಗೆ ಹಿಂಗೆ ಅಂತ ಹೇಳಿದ ತಕ್ಷಣ ನಿನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಬಕ್ ಹೋಗ್ಬೇಡ. ಈ ಜನ್ಮದಲ್ಲಿ ನಿನ್ನ ಮನೆಗಂತೂ ಸೇರ್ಸಲ್ಲ. ಹಾ, ನೀನ್ ಎಷ್ಟೇ ನಾಟಕ ಮಾಡಿರೋ ಅಷ್ಟೇನೆ. ಶಿವ ಶಿವ ಯಾಕೋ ಹಂಗ್ ರೇಗಾಡ್ತಾ ಇದೀಯ ಅವ್ರ ಮೇಲೆ? ಹಾ ಅಂದ್ರು ನಿನಗೆ ಎಲ್ಲ ನಾವು ಹೇಳಕ್ಕಾಗಲ್ಲ, ನಮ್ಮನೆ ಸಂಸಾರದ ಜಗಳ ಇದು. ಸುಮ್ಮನೆ ನೀನು ಹೋಗು. ನಿಮ್ಮನೆ ಸಂಸಾರದ ಜಗಳ ಅಂತ ನೀನ್ ಹೇಳ್ತಾ ಇದೀಯ, ಆದ್ರೆ ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಬೇರೆ ಹೇಳ್ತಾ ಇದೀಯ. ಏನೋ ಇದು ಅರ್ಥ ಅಲ್ಲ? ನಿನ್ನ ಹೆಂಡತಿ ಅನ್ನೋದು ನನಗೇನು ಗೊತ್ತಿಲ್ವಾ? ಯಾಕೋ ಹಿಂಗ್ ಬೀದಿಲಿ ನಿಂತ್ಕೊಂಡು ಅವ್ರನ್ನ ಹಂಗ್ ಬೈತಾ ಇದೀಯಾ? ಹಾ, ಏನೋ ತಪ್ಪು ಮಾಡಿದ್ರು ಹಂಗಂತೇಳಿ ಅದನ್ನೇ ಸಾಧ್ಸಕ್ಕಾಗುತ್ತಾ? ಎಷ್ಟೇ ಆಗ್ಲಿ ಅವಳು ನಿನಗೆ ಮೊದಲನೇ ಹೆಂಡತಿ, ಕರ್ಕೊಂಡೋಗಿ ಮನೆಗೆ ಇಟ್ಕೊಳ್ಳೋ. ಈ ಥರ ಎಲ್ಲನ ಅವಮಾನ ಮಾಡಬಾರ್ದು ಬೀದಿಲಿ. ನಿನ್ನೆ ತಲೆ ಸುತ್ತ ಬಂದಿದ್ದು ನಾಟಕ ಅಲ್ಲ, ನಿಜಾನೇ. ನಾನೇನೆ ಅವ್ರನ್ನ ಎದ್ದಾಡ್ಸ್ಕೊಂಡು ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ಊಟ ಕೊಟ್ಟಿದ್ದೀನಿ ಗೊತ್ತಾ?
ನನಗೆ ಅಯ್ಯೋ ಅನ್ನಿಸ್ತು ಅವ್ರನ್ನ ನೋಡಿದಾಗ. ಹಾ, ಗಂಡ ಆಗಿ ನಿನ್ಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವೇನೋ? ನನಗೆ ಯಾವ ಕರುಣೆನೂ ಇಲ್ಲ, ಎಂಥದ್ದೂ ಇಲ್ಲ. ಹಾ, ಇವಳು ನನಗೆ ಹೆಂಡ್ತಿನೂ ಅಲ್ಲ, ನಾನು ಗಂಡನೂ ಅಲ್ಲ. ಬೇಕು ಅಂದ್ರೆ ಕರ್ಕೊಂಡೋಗಿ ನಿಮ್ಮ ಮನೆಗೆ ಇಟ್ಕೋ. ಹಾ,
ನೋಡಿದ್ರ ಚಂದ್ರು ಅವ್ರೆ, ಅಲ್ಲ ಹೆಂಡ್ತಿನ ಯಾರಾದ್ರೂ ಇನ್ನೊಬ್ರು ಗಂಡಸಿಗೆ ಕರ್ಕೊಂಡೋಗ್ ಮನೆಗೆ ಇಟ್ಕ ಅಂತ ಹೇಳ್ತಾರ? ಹಾ ನೋಡಿ ಇವ್ರು ಎಷ್ಟು ಕಟುಕರು ಅಂತನ. ಅಯ್ಯೋ ಬಿಡಿ, ನೀವೇನು ಹೇಳ್ಬೇಡಿ ಅವ್ರಿಗೆ. ನಾನು ಏನೋ ಬಿಡು ಏನೋ ತಪ್ಪು ಮಾಡಿದೀನಿ, ಎಷ್ಟ್ ದಿನ ಅಂತೇಳಿ ಹಿಂಗೆ ದೂರ ಇರಕ್ಕಾಗುತ್ತೆ ಅಂತ ಹೇಳಿ ನಾನು ಮಾತಾಡ್ಸಿದ್ರೆ ನನ್ನೇ ಹೆಂಗ್ ಬಾಯಿಗೆ ಬಂದಂಗೆ ಅಂತಾರೆ. ಹಾ ಬಿಡಿ, ನನಗೋಸ್ಕರ ನೀವು ಮಾತಾಡಿ, ನೀವ್ ಯಾಕೆ ಕೆಟ್ಟವ್ರಾಗ್ತೀರಾ ಚಂದ್ರು ಅವ್ರೆ? ನಿಮ್ ಮನಸ್ಸು ತುಂಬಾ ಒಳ್ಳೇದು, ಹೋಗಿ ಪರವಾಗಿಲ್ಲ, ನಾನ್ ಕರ್ಮ ನಾನ್ ಅನ್ಭವಿಸ್ತೀನಿ, ನೀವ್ ಯಾಕೆ ನನ್ನಿಂದ ಅವ್ರ ಹತ್ರ ಬೈಸ್ಕೊಂತೀಯ ಹೇಳ್ರಿ? ಹಾ
ಸುಮ್ನಿರ್ರಿ ಗೌರಿ ಅವರೇ, ನಿನ್ ಕಷ್ಟ ಏನು ಅಂತ ನನಗೆ ಅರ್ಥ ಆಗುತ್ತೆ. ಹಾ ಶಿವ, ಈ ತರ ನಡ್ಕೊಂಬೋದು ಸ್ವಲ್ಪನೂ ಇಷ್ಟ ಆಗಲ್ಲ ಕಣೋ. ನೀನ್ ಎಷ್ಟು ಒಳ್ಳೆಯವನಾಗಿದ್ದೆ, ಹಾ ಈಗ ಯಾಕೋ ಹಿಂಗ್ ಬದಲಾಗಿದ್ಯಾ? ಅಲ್ಲ, ಇವ್ರು ತಪ್ಪು ಮಾಡಿದ್ದಾರೆ ನಿಜ, ಮಗುನ್ ಕಿಡ್ನಾಪ್ ಮಾಡ್ಸಿರೋದು ನನಗೆ ಗೊತ್ತು. ಅದೇ ಅವರು ಏ ಸಂದರ್ಭ ಏನಿತ್ತೋ ಏನೋ, ಈಗ ಬದಲಾಗಿದ್ದಾರೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಹಾ, ಅದಕ್ಕೋಸ್ಕರನಾದ್ರೂ ಅವ್ರು ನಮ್ಮ ಮನೆಗೆ ಕರ್ಕೊಂಡೋಗೋ, ಇನ್ಮೇಲಾದ್ರೂ ಚೆನ್ನಾಗಿರ್ರಿ ಗಂಡ ಹೆಂಡತಿ ಇಬ್ರು. ಹಾ ನೋಡೋ ಚಂದ್ರು, ನಿನಗೆ ಇವಳ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಸುಮ್ಮನೆ ಇವಳು ನಾಟಕಕ್ಕೆಲ್ಲನ ಮರಳಾಗ್ಬೇಡ ನೀನು. ಇವಳು ನಾಟಕ ಮಾಡ್ತಾಳೆ, ನಾಟಕ ನಾಟಕ ಮಾಡೋದ ಚೆನ್ನಾಗಿ ಕಲ್ತ್ಬಿಟ್ಟವಳೆ. ಇಷ್ಟೇ ಈ ಎಂತ ಎಂತ ನಾಟಕ ಮಾಡಿದಾಳೆ ಮದ್ವೆ ಆದಾಗಿಂದನ ಇವಳ ನಾಟಕಗಳ ನಾನು ತುಂಬಾ ನೋಡ್ಬಿಟ್ಟಿದ್ದೀನಿ. ಹಾ, ನೀನಿನ್ನ ನೋಡಿಲ್ಲ, ನೀನ್ ನೆನ್ನೆ ಮೊನ್ನೆ ಇವಳನ್ನ ನೋಡ್ತಾ ಇದೀಯ ಅಷ್ಟೇನೆ. ಇವಳ ಬಗ್ಗೆ ನೀನ್ ಸರಿಯಾಗಿ ತಿಳ್ಕೊಂಡಿಲ್ಲ, ಅದಕ್ಕೆ ಹಿಂಗೆಲ್ಲ ಹೇಳ್ತಾ ಇದೀಯ ಅಷ್ಟೇನೆ. ಇವಳೇನಾದ್ರೂ ಮನೆ ಕರ್ಕೊಂಡೋಗಿ ಇಟ್ಕೊಂಡ್ರೆ ಅಷ್ಟೇನೆ, ಮಾರಿನ ತಗೊಂಡೋಗಿ ಮನೆಗೆ ಇಟ್ಕೊಂಡಂಗಾಗುತ್ತೆ. ಸುಮ್ಮನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು.
ರೀ, ನನ್ನ ಎಷ್ಟ್ ಬೇಕಾದ್ರೂ ಬೈರಿ, ಪಾಪ ಅವರು ನನಗೆ ಕಷ್ಟದಾಗಿದ್ದ ಸಹಾಯ ಮಾಡಿದ್ದಾರೆ, ಅವ್ರನ್ನೇನು ಅನ್ನಕ್ ಹೋಗ್ಬೇಡಿ, ತುಂಬಾ ಒಳ್ಳೆಯವರು. ನಾನು ಬದಲಾಗಿದ್ದೀನಿ ಅಂದ್ರೆ ನಿಮಗೆ ನಂಬಿಕೆ ಬರ್ತಿಲ್ಲ, ಹೋಗ್ಲಿ ಬಿಡಿ ಪರವಾಗಿಲ್ಲ, ನಿಮಗೆ ಯಾವಾಗ ನಂಬಿಕೆ ಬರುತ್ತೋ ಅವಾಗ್ಲೇ ಮನೆಗೆ ಕರ್ಕೊಂಡು ಹೋಗಿರಂತೆ. ಈಗ ಈ ಚಿತ್ರಾನ್ನನಾದ್ರೂ ಕರ್ಣನ್ಗೋಸ್ಕರ ಮಾಡ್ಕೊಂಡು ತಂದಿದ್ದೀನಿ, ದಯವಿಟ್ಟು ಬೇಡ ಅಂತ ಹೇಳ್ಬೇಡಿ, ತಗೊಂಡೋಗಿ ಕೊಡಿ ಅವನಿಗೆ.
ನೀನೇ ಬೇಡ ಅಂತಂದ್ರೆ ನಿನ್ ಚಿತ್ರಾನ್ನ ಯಾವಳಿಗೆ ಬೇಕು? ಹಾ, ತಗೊಂಡೋಗಿ ಯಾವ್ದಾದ್ರು ನಾಯಿಗೆ ಹಾಕೋಗು. ಹಾ, ನನ್ನ ಮಗಗೆ ನಿನ್ ಚಿತ್ರಾನ್ನ ತಿನ್ನೋವಷ್ಟು ಏನು ದರಿದ್ರ ಬಂದಿಲ್ಲ. ಹಾ, ನಿನ್ ಕೈಯಾಗಳ್ದೇನ ತಿಂದ್ರೆ ಅದು ಚಿತ್ರಾನ್ನ ಅಲ್ಲ, ವಿಷ, ವಿಷಕ್ಕೆ ಸಮಾನ. ಹಾ, ನಮ್ಮ ಮನೆ ಹತ್ರ ಏನಾದ್ರೂ ಚಿತ್ರಾನ್ನ ಕೊಡೋ ನೆಪದಾಗೆ ಹೋಗೋದು, ನನ್ನ ಮಗನ ಎತ್ಕೊಂಬೋದು, ಅದೆಲ್ಲ ಮಾಡ್ದೆ ಅಂದ್ರೆ ಸರಿ ಇರೋದಿಲ್ಲ, ಹೇಳಿರ್ತೀನಿ. ಇಲ್ಲಿಂದ ಇಲ್ಲನೇ ಹೊರ್ಟು ಬಿಡು ನಿನ್ ಮನೆಗೆ ನೀನು. ಹಾ, ಇನ್ಯಾವತ್ತೂ ನಮ್ಮ ಮನೆ ಕಡೆಗೆ ಸುಳಿಬೇಡ. ಶಿವ ಶಿವ ನಿಂತ್ಕೊಳ್ಳು ನಿಂತ್ಕೊಳ್ಳು. ಇವನಬ್ಬ ಬಂದ್ಬಿಟ್ಟ ಒಳ್ಳೆವಳು ಅಂತ ಹೇಳಕ್ಕೆ. ಹಾ, ಇವನಿಗೇನ್ ಗೊತ್ತು ಅವಳ ಬಗ್ಗೆ, ಅನುಭವ ಸರಿಗರು ನಾವು. ಹಾ, ಇವನಲ್ಲ.
ಚಂದ್ರ ಅವ್ರೆ ಬಿಡಿ, ಅವರು ಏನ್ ಹೇಳಿದ್ರು ಇವಾಗ ನನ್ನ ನಂಬೋ ಪರಿಸ್ಥಿತಿಲಿಲ್ಲ. ನೀವ್ಯಾಕೆ ನನಗೋಸ್ಕರನ ಅವ್ರ ಹತ್ರ ಯಾಕೆ ಬೈಸ್ಕೊಂತೀರಾ? ನಾನಿವಾಗ ಎಷ್ಟೇ ಒಳ್ಳೆಯವಳಾಗಿದ್ದೀನಿ, ಬದಲಾಗಿದ್ದೀನಿ ಅಂದ್ರೂ ಅವರಿಗಂತೂ ನನ್ನ ಮೇಲೆ ನಂಬಿಕೆ ಬರಲ್ಲ. ಹ್ಮ್
ಹೋಗ್ಲಿ ಬಿಡಿ, ಕಾಲನೇ ಉತ್ತರ ಕೊಡುತ್ತೆ. ಕಾಲ ಓದಂಗೆಲ್ಲನ ಅವ್ರಿಗೂ ನಿಮ್ ಬೆಲೆ ಏನು ಅಂತ ಅರ್ಥ ಆಗುತ್ತೆ. ನೀವು ಬೇಜಾರು ಮಾಡ್ಕೋಬೇಡಿ.
ಅಲ್ಲ, ಆ ಚಿಕ್ಕ ಪಾಪುಗೆ ನಾನೊಂದ್ ಸ್ವಲ್ಪ ತಿಂಡಿ ಕೊಡೋಂಗು ಇಲ್ವಾ ನೋಡಿ, ಅವನಿಗೋಸ್ಕರ ನಾನು ಪ್ರೀತಿಯಿಂದ ತಗೊಂಬಂದ್ರೆ ಮನೆ ಹತ್ರನೂ ಹೋಗ್ಬೇಡ ಅಂತ ಹೇಳ್ಬಿಟ್ರು. ಈಗ ಏನ್ ಮಾಡ್ಲಿ?
ಪರವಾಗಿಲ್ಲ, ತಗೊಂಡೋಗಿ ನೀವೇ ಊಟ ಮಾಡಿ. ಹಾ,
ಚಂದ್ರು ಅವರೇ, ನಿನ್ನೆ ನಾನು ತಲೆ ಸುತ್ತ ಬಂದಾಗ ನೀವು ನನಗೆ ಆರೈಕೆ ಮಾಡಿದ್ರಿ. ಈ ಚಿತ್ರಾನ್ನನ ನೀವೇ ತಗೊಂಡೋಗಿ ತಿನ್ನಿ. ಹಾ, ನಿಮ್ ಋಣನ ನಾನು ತೀರ್ಸಕ್ಕಾಗಲ್ಲ, ಇದ್ರಲ್ಲಾದ್ರೂ ಸ್ವಲ್ಪ ಕಡಿಮೆ ಮಾಡ್ಕೊಂತೀನಿ, ತಗೊಳ್ಳಿ.
ಅಯ್ಯೋ, ಋಣದ ಮಾತೆಲ್ಲ ಯಾಕೆ? ಕಷ್ಟದಾಗಿದ್ದೀರಾ ಅಂದ್ರೆ ಸಹಾಯ ಮಾಡ್ಬೇಕಲ್ವಾ? ಹಾ,
ನೀವು ತುಂಬಾ ಒಳ್ಳೆಯವರು ಕಣ್ರಿ. ಹಾ, ತಗೊಳ್ಳಿ ಈ ಚಿತ್ರಾನ್ನನ. ನನಗೆ ಬೇಜಾರಾಗುತ್ತೆ ನೀವೇನಾದ್ರೂ ತಗೊಳ್ಳಿಲ್ಲ ಅಂದ್ರೆ. ಅವರು ಬೇಜಾರ್ ಮಾಡೋದ್ರು, ನೀವು ಬೇಜಾರ್ ಮಾಡ್ಬೇಡಿ, ತಗೊಳ್ಳಿ.
ಹಾಗೇನಿಲ್ಲ ಅಲ್ಲ, ನಿಮಗೇನೆ ಈಗ ಊಟಕ್ಕೆಲ್ಲ ತೊಂದರೆ ಆಗ್ತೈತೆ, ಇದನ್ನ ನೀವೇ ತಗೊಂಡೋಗಿ ನೀವೇ ಮಧ್ಯಾಹ್ನಕ್ಕೋ ಸಾಯಂಕಾಲಕ್ಕೋ ತಿನ್ಬೋದಲ್ಲ ಅಂತ ಆ, ಹೇಳ್ದೆ ಅಷ್ಟೇನೆ. ಬೇಜಾರು ಮಾಡ್ಕೋಬೇಡಿ, ತಗೊಂತೀನಿ.
ಅಯ್ಯೋ ಪರವಾಗಿಲ್ಲ, ಮನೇಲಿ ಈಗ ಅಕ್ಕಿ ಸ್ವಲ್ಪ ರಾಗಿ ಎಲ್ಲನ ಅಂಗಡಿಯಿಂದ ತಂದಿದ್ದೀನಿ, ಸಾಲನ ತೀರಿಸ್ತೀನಿ ಅಂತನ. ದಿನ ಕೆಲ್ಸಕ್ಕೆ ಹೋಗ್ತೀನಲ್ಲ ಕೂಲಿನ, ಆ, ಹೆಂಗೋ ದುಡ್ಡು ಬಂದಾಗ ಕೊಡ್ತೀನಿ ಅಂತ ಹೇಳಿ ತಂದಿದ್ದೀನಿ. ಹಾ, ತಗೊಳ್ಳಿ, ನೀವೇ ತಗೊಂಡೋಗಿ ತಿನ್ನಿ.
ಸರಿ ಆಯ್ತು ಕೊಡಿ, ನಿಮ್ಮ ಆಸೆಗೆ ನಾನು ಯಾಕೆ ನಿರಾಸೆ ಮಾಡಲಿ, ಕೊಡಿ ತಗೊಂಡೋಗ್ತೀನಿ.
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ನಿಮ್ಮ ಋಣನ ನಾನು ಯಾವತ್ತೂ ತೀರ್ಸಕ್ಕಾಗಲ್ಲ.
ಅಯ್ಯೋ, ಅಷ್ಟು ದೊಡ್ಡ ಮಾತೆಲ್ಲ ಯಾಕೆ ಹೇಳ್ರಿ? ಹಾ, ಪರವಾಗಿಲ್ಲ ಬಿಡಿ, ಬರ್ತೀನಿ ನಾನು.
ಆಯ್ತು ಹೋಗಿ. ಇವ್ರು ತುಂಬಾ ಒಳ್ಳೆಯವರು. ಹ್ಮ್ ಅಲ್ಲ, ಇಷ್ಟು ವರ್ಷ ಆಯ್ತು, ಒಂದು ಐದಾರು ವರ್ಷ ಆಯ್ತು ನನ್ನ ಮದುವೆ ಆಗಿ, ನನ್ನ ಗಂಡನೇ ಸರಿಯಾಗಿ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಪಾಪ ಇವ್ರು ನೋಡು ಕಷ್ಟಕ್ಕೆ ಸಹಾಯ ಮಾಡಿದ್ರು. ಹ್ಮ್ ತುಂಬಾ ಒಳ್ಳೆಯವರು ಇವರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.